ಪುರಾತನ ಕಾಲದಿಂದಲೂ ಸಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗೋವಿಗೆ ಅತ್ಯಂತ ಪವಿತ್ರವಾದ ಸ್ಥಾನವನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ಸಂಸ್ಕೃತಿನಲ್ಲಿ ಗೋವಿಗಿಂತಲೂ ಸಹ ಪೂಜ್ಯವಾದಂತಹ ಪ್ರಾಣಿ ಮತ್ತೊಂದು ನೋಡೋದಕ್ಕೆ ಸಿಕ್ಕೋದಿಲ್ಲ. ಇನ್ನು ಉಪಯುಕ್ತತೆಯ ವಿಷಯಕ್ಕೆ ಬಂದಾಗಲೂ ಸಹ ಗೋವಿಗಿಂತಹ ಉಪಯುಕ್ತವಾದಂತಹ ಪ್ರಾಣಿ ನಮ್ಮ ಸುತ್ತಮುತ್ತ ಯಾವುದು ಸಹ ನೋಡೋದಕ್ಕೆ ಸಿಕ್ಕೋದಿಲ್ಲ. ಗೋವಿನ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಗೋವಿನ ಗಂಜು, ಗೋವಿನ ಮಯ ಅಂದರೆ ಗೋಮಯ ಅಂದರೆ ಗೋವಿನ ಸಗಣಿ, ಚರ್ಮ, ಕೊಂಬು, ಹೀಗೆ ಗೋವಿನ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗಾಂಗಗಳು ಮತ್ತು ಗೋವಿನಿಂದ ಉತ್ಪತ್ತಿಯಾಗುವ ಪ್ರತಿಯೊಂದು ಸಹ ಮಾನವನಿಗೆ ಅತ್ಯಂತ ಉಪಯುಕ್ತವಾಗಿದೆ. ಗೋವಿನ ಮಲ ಮೂತ್ರಗಳು ಇಲ್ಲದೆ ಪಿತೃಕಾರ್ಯಗಳು ನಡೆಯೋದೇ ಇಲ್ಲ. ಪಿತೃಕಾರ್ಯಗಳಲ್ಲಿ ಮನೆಯ ಬೇರೆ ಯಾವುದೇ ಶುಭಾರಂಭಗಳಿಗೆ ಮುಂಚೆ ಗೋಮಯದಿಂದ ಅಂದರೆ ಗೋವಿನ ಸಗಣಿ ಮತ್ತು ಗೋಮೂತ್ರದಿಂದ ಮನೆಯನ್ನು ಸಾರಿಸಿದರೆ ಮನೆ ಶುದ್ಧಿಯಾಗುತ್ತೆ ಎನ್ನುವಂತಹ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿ ಮನೆ ಮಾಡಿದೆ. ಸಂಜೆ ವೇಳೆ ಗೋವುಗಳು ಬರುವಾಗ, ಅಂದರೆ ಅವು ಮೇಯೋದಕ್ಕೆ ಅಂತ ಹೊಲಗಳಿಗೆ ಹೋಗಿರುತ್ತಲ್ಲ, ಅಲ್ಲಿಂದ ವಾಪಸ್ಸು ಅವು ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಬೇಕಾದ್ರೆ ಧೂಳೆಬ್ಬಿಸ್ಕೊಂಡು ಬರುತ್ತವೆ. ಇದನ್ನು ಹಳ್ಳಿಗಳಲ್ಲಿ ನೋಡಬಹುದು, ಈಗಲೂ ಕೂಡ ನೋಡ್ಬೋದು. ಹೀಗೆ ಅವು ಸಾಯಂಕಾಲದ ವೇಳೆ ಧೂಳೆಬ್ಬಿಸ್ಕೊಂಡು ಬರ್ತಕ್ಕಂಥ ಸಮಯವನ್ನು ಗೋಧೂಳಿ ಲಗ್ನ ಅಂತ ನಾವು ಕರಿತೀವಿ. ಗೋಧೂಳಿ ಲಗ್ನ ಅತ್ಯಂತ ಪವಿತ್ರವಾದಂತಹ ಸಮಯ. ಈ ಸಮಯದಲ್ಲಿ ಮನೆಯ ಬಾಗಿಲನ್ನು ತೆರೆದಿಟ್ಟು ಮನೆಯ ಮುಂದೆ ಗೋಮಯ ಅಥವಾ ಗೋ ಮೂತ್ರವನ್ನು ಬೆರೆಸಿ ಮನೆಯ ಮುಂದೆ ಸಾರಿಸಿ ಮನೆಯಲ್ಲಿ ದೇವರ ದೀಪವನ್ನು ಬೆಳಗಿದರೆ ಸಾಕ್ಷಾತ್ ಲಕ್ಷ್ಮೀದೇವಿ ನಮ್ಮ ಮನೆಯೊಳಗೆ ಬರ್ತಾಳೆ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ, ನಮಗೆ ಸುಖ ಸಂಪತ್ತು ಸಮೃದ್ಧಿಯನ್ನು ಕೊಡ್ತಾಳೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿ ಮನೆ ಮಾಡಿದೆ. ಹಳ್ಳಿಗಳಲ್ಲಿ ಇವತ್ತಿಗೂ ಸಹ ನೀವು ನೋಡಬಹುದು, ಮನೆ ಮುಂದೆ ಯಾರು ಈ ಕಲರ್ಗಳನ್ನು ಹಾಕೋದಿಲ್ಲ. ಕಲರ್ಗಳನ್ನು ಹಾಕೋದಕ್ಕಿಂತ ಮುಂಚೆ ಮನೆಯ ಮುಂದೆ ಹಸುವಿನ ಸಗಣಿಯಿಂದ ಮನೆ ಮುಂದೆ ಸಾರಿಸ್ತಾರೆ. ಆದರೆ ಈಗಿನ ಕಾಲದಲ್ಲಿ ಪಟ್ಟಣಗಳಲ್ಲಿ ಹಸುವಿನ ಸಗಣಿ ಆ ಕಲರ್ ಬರೋ ರೀತಿ ಏನೋ ಆರ್ಟಿಫಿಷಿಯಲ್ ಕಲರ್ ಬಂದಿದೆ, ಆ ಕಲರನ್ನು ನೀರಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬಿಡ್ತಾರೆ. ನೋಡೋದಕ್ಕೆ ಗೋವಿನ ಗೋಮಯದಿಂದ ಸಾರಿಸಿದ್ದಾರೆ ಅಂತ ಅಂದ್ಕೊಳ್ಬೇಕು ನೋಡೋದಕ್ಕೆ. ಆದರೆ ಅದರಿಂದ ಯಾವುದೇ ಉಪಯೋಗ ಇಲ್ಲ. ನೋಡೋದಕ್ಕೆ ಕಲರ್ ಅಷ್ಟೇ ಆ ರೀತಿ ಕಾಣುತ್ತೆ ಬಿಟ್ಟರೆ ಅದರಿಂದ ಯಾವುದೇ ವೈಜ್ಞಾನಿಕವಾಗಲಿ ಅಥವಾ ಧಾರ್ಮಿಕವಾಗಲಿ ಯಾವುದೇ ರೀತಿ ಉಪಯೋಗ ಇರೋದಿಲ್ಲ.
ಇನ್ನು ಗೋಧೂಳಿ ಲಗ್ನದ ಸಮಯದಲ್ಲಿ ಸ್ನಾನ ಮಾಡಿದರೆ ಅದನ್ನು ಅತ್ಯಂತ ಪವಿತ್ರವಾದ ಸ್ನಾನ ಅಂತ ಪರಿಗಣಿಸಬಹುದು. ಅದರಲ್ಲಿಯೂ ಸ್ನಾನದ ನೀರಿನಲ್ಲಿ ಅಲ್ಪ ಪ್ರಮಾಣದ ಗೋಮೂತ್ರವನ್ನು ಮಿಶ್ರಣ ಮಾಡಿ ಸ್ನಾನ ಮಾಡಿದರೆ ಅದನ್ನು ಪರಮ ಪವಿತ್ರವಾದ ಗಂಗಾ ಸ್ನಾನಕ್ಕೆ ಹೋಲಿಸಲಾಗಿದೆ. ಈ ಸ್ನಾನದಿಂದ ನಮ್ಮ ಜನ್ಮ ಜನ್ಮಗಳ ಪಾಪವೂ ಸಹ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳು ಸಹ ನೆಲೆಸಿದ್ದಾರೆ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿದೆ ಈ ವಿಷಯ. ಬಹಳಷ್ಟು ಚಿತ್ರಗಳಲ್ಲಿ, ಫೋಟೋಗಳಲ್ಲಿ ಇದನ್ನು ನೋಡಿರ್ತೀರ. ಗೋವನ್ನು ಒಮ್ಮೆ ಪ್ರದಕ್ಷಿಣೆ ಮಾಡಿದರೆ ಸಕಲ ದೇವತೆಗಳಿಗೂ ಸಹ ಪ್ರದಕ್ಷಿಣೆ ಮಾಡಿದಂತಹ ಪುಣ್ಯ ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಈ ವಿಡಿಯೋದಲ್ಲಿ ಮುಂದಿನ ಭಾಗದಲ್ಲಿ ನಾನು ಗೋವಿನಲ್ಲಿ ದೇವತೆಗಳು ನೆಲೆಸಿದ್ದಾರೆ ಅನ್ನೋದ್ರ ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಗೋವಿನ ಯಾವ ಯಾವ ಭಾಗದಲ್ಲಿ ಯಾವ ದೇವತೆಗಳು ನೆಲೆಸಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ನಾನು ಕೊಡ್ತೀನಿ. ಇನ್ನು ಗೋವಿನ ಮೈ ಮೇಲೆ ಕೈಯಿಂದ ನೇವರಿಸಿ, ಅಂದರೆ ಕೈಯಿಂದ ಸವರಿ ಒಮ್ಮೆ ಅದನ್ನು ತುರಿಸಿದರೆ ಕಾಶಿ ಯಾತ್ರೆ ಮಾಡಿದಂತಹ ಪುಣ್ಯ ನಮ್ಮದಾಗುತ್ತೆ ಅಂತ ಹೇಳಲಾಗುತ್ತೆ. ವಯಸ್ಸಾಗ್ತಾ ಆಗ್ತಾ ಎಲ್ಲರೂ ಕಾಶಿ ಯಾತ್ರೆ ಅಂತ ಮಾಡ್ತಾರೆ. ಕಾಶಿ ಯಾತ್ರೆ ಮಾಡಿದರೆ ನಮಗೆ ಪುಣ್ಯ ಬರುತ್ತೆ, ಮಾಡಿದ ಪಾಪಗಳೆಲ್ಲವೂ ನಾಶ ಆಗುತ್ತೆ, ನಾವು ಜನನ ಮರಣಗಳ ಚಕ್ರದಿಂದ ಮುಕ್ತಿಯನ್ನು ಪಡೆದು ದೇವರ ಪಾದವನ್ನು ಸೇರ್ಕೊಳ್ತೀವಿ ಎನ್ನುವಂತಹ ಉದ್ದೇಶದಿಂದ ಕಾಶಿ ಯಾತ್ರೆಯನ್ನು ತೀರ್ಥಯಾತ್ರೆ ಅನ್ನೋ ರೀತಿ ಮಾಡೋದನ್ನು ನಾವು ಇತ್ತೀಚೆ ಮೊದಲಿಂದಲೂ ನೋಡ್ಕೊಂಡು ಬರ್ತಾ ಇದ್ದೀವಿ. ಈಗಲೂ ಸಹ ಅದನ್ನು ಆ ಸಂಪ್ರದಾಯ ಮುಂದುವರ್ಕೊಂಡು ಬರ್ತಾ ಇದೆ. ಶಕ್ತಿ ಇರುವಂಥವ್ರು ಕಾಶಿ ಯಾತ್ರೆ ಅಂಥ ಕಡೆಗಳಲ್ಲೆಲ್ಲ ಹೋಗಿ ಬರ್ತಾರೆ. ಆದರೆ ಗೋವಿನ ಮೈ ಮೇಲೆ ಒಮ್ಮೆ ನೇವರಿಸಿ ಅದನ್ನು ತುರಿಸಿದರೆ ಆ ಕಾಶಿ ಯಾತ್ರೆ ಅಥವಾ ತೀರ್ಥಯಾತ್ರೆಗಳನ್ನು ಮಾಡಿದ ಫಲ ನಮ್ಮದಾಗುತ್ತೆ ಅಂತ ಹಿಂದಿನ ಪುರಾತನ ಕಾಲದಿಂದಲೂ ಸಹ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ. ಜನಿಸಿದ ಮಗು ಮಾತನಾಡುವ ಮೊಟ್ಟ ಮೊದಲ ಮಾತು ಅಮ್ಮ ಅಥವಾ ಅಂಬ ಅಂತ ಎಲ್ಲರಿಗೂ ಗೊತ್ತು. ಭೂಮಂಡಲದಲ್ಲಿರ್ತಕ್ಕಂಥ ಯಾವುದೇ ಪ್ರಾಣಿಗಳು ಸಹ ಹಸು ಅಥವಾ ಗೋವನ್ನು ಹೊರತುಪಡಿಸಿ ಅಮ್ಮ ಅಥವಾ ಅಂಬ ಎಂದು ಕೂಗೋದನ್ನು ನಾವು ಕೇಳೋದಕ್ಕೆ ಅಸಾಧ್ಯ. ಗೋವು ಮಾತ್ರ ಅಮ್ಮ ಅಥವಾ ಅಂಬ ಎಂಬ ಎಂಬ ಸದ್ದಿನಿಂದ ಕೂಗುತ್ತೆ. ಅಂದರೆ ಯೋಚನೆ ಮಾಡಿ, ಗೋವು ನಮ್ಮ ಹಿಂದೂ ಸಂಸ್ಕೃತಿಯನ್ನು ಎಷ್ಟರ ಮಟ್ಟಿಗೆ ಎತ್ತಿ ಹಿಡಿತಾ ಇದೆ ಅಂತ. ಆದ್ದರಿಂದಲೇ ಗೋವು ನಮ್ಮ ಹಿಂದೂಗಳಿಗೆ ಪರಮ ಪವಿತ್ರವಾದದ್ದು ಅಂತ ಹೇಳ್ಬೋದು. ಇನ್ನು ಗೋಮಾತೆಯನ್ನು ಏಕಾದಶ ರುದ್ರ ದೇವರುಗಳ ತಾಯಿ ಅಂತಲೇ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋವನ್ನು ನಾನು ಹಾಕಿದ್ದೀನಿ. ಏಕಾದಶ ರುದ್ರರು, ಏಕಾದಶ ರುದ್ರರ ಪರಿಚಯ ಮತ್ತು ಏಕಾದಶ ರುದ್ರ ಮಂತ್ರಗಳು ಅನ್ನುವಂತಹ ವಿಡಿಯೋದಲ್ಲಿ ಇದರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೀನಿ.
ಭೂಮಂಡಲದಲ್ಲಿ ರಾಕ್ಷಸರ ಅಟ್ಟಹಾಸ ಮಿತಿಮೀರಿ ದೇವತೆಗಳು ದೇವಲೋಕಕ್ಕೂ ಸಹ ಅವರು ದಾಳಿ ಇಟ್ಟು ದೇವತೆಗಳನ್ನು ಹಿಂಸೆ ಪಡಿಸ್ತಾ ಇದ್ದಾಗ ವಿಧಿ ಇಲ್ಲದೆ ಕಶ್ಯಪ ಮಹರ್ಷಿಗಳು ಈಶ್ವರನನ್ನು ತಪಸ್ಸು ಮಾಡಿದಾಗ ಈಶ್ವರ ಪ್ರತ್ಯಕ್ಷ ಆಗಿ ಸುರಭಿ ಅನ್ನುವಂತಹ ಗೋವನ್ನು ಕಶ್ಯಪ ಮಹರ್ಷಿಗಳಿಗೆ ದಾನವಾಗಿ ಕೊಡ್ತಾರೆ. ಆ ಕಶ್ ಕಶ್ಯಪ ಋಷಿಗಳ ಬಳಿ ಬಂದಂತಹ ಸುರಭಿ ಅನ್ನುವಂತಹ ಗೋವಿನ ದೇಹದಿಂದ ಈ ಏಕಾದಶ ರುದ್ರರು, ಅಂದರೆ ಶಿವನ ಹನ್ನೊಂದು ರೂಪಗಳು ಜನನ ಆಗುತ್ತೆ. ಆ ಏಕಾದಶ ರುದ್ರರು ಭೂಮಂಡಲದಲ್ಲಿ ಅಟ್ಟಹಾಸದಿಂದ ಮೆರೀತಾ ಇರ್ತಕ್ಕಂಥ ಎಲ್ಲ ರಾಕ್ಷಸರನ್ನು, ರಾಕ್ಷಸ ಸಂಕುಲವನ್ನು ನಾಶ ಮಾಡಿ ಋಷಿ ಮುನಿಗಳಿಗೆ, ಮಾನವರಿಗೆ, ದೇವತೆಗಳಿಗೆ ಅಭಯವನ್ನು ನೀಡ್ತಾರೆ. ಹಾಗೆ ಏಕಾದಶ ರುದ್ರ ದೇವರುಗಳ ತಾಯಿ, ಏಕಾದಶ ರುದ್ರ ಅಂದರೆ ಬೇರೆ ಯಾರೂ ಅಲ್ಲ, ಈಶ್ವರನ ರೂಪಗಳೇ. ಅಂದರೆ ಯೋಚನೆ ಮಾಡಿ, ಸಾಕ್ಷಾತ್ ಈಶ್ವರನ ತಾಯಿಯ ಸ್ಥಾನವನ್ನು ಈ ಗೋವು ಪಡ್ಕೊಂಡಿದೆ. ಎಷ್ಟರ ಮಟ್ಟಿಗೆ ಪವಿತ್ರ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಇನ್ನು ಮನೆ ಹೊಸದಾಗಿ ಕಟ್ಟಿದಾಗ ಗೃಹ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಮೊಟ್ಟ ಮೊದಲು ನಾವು ಮನೆಯನ್ನು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಪರಮ ಪವಿತ್ರವಾದ ಗೋವನ್ನು ಮನೆಯೊಳಗೆ ಕಳಿಸ್ಕೊಡ್ತೀವಿ. ಇದು ಹಳ್ಳಿಗಳಾಗಿರ್ಬೋದು, ಸಿಟಿ ಆಗಿರ್ಬೋದು, ಎಲ್ಲ ಕಡೆ ಈ ಸಂಸ್ಕೃತಿ ಫಾಲೋ ಮಾಡ್ತಾರೆ. ಅದು ಫ್ಲ್ಯಾಟ್ ಆದರೂ ಸಹ ಫಾಲೋ ಮಾಡೋದನ್ನು ಬಹಳಷ್ಟು ಕಡೆ ನಾವು ನೋಡಿದ್ದೀವಿ. ಮನೆ ಪ್ರವೇಶ ಮಾಡೋದಕ್ಕಿಂತ ನಾವು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಗೋವನ್ನು ಮನೆಯೊಳಗೆ ಕಳಿಸಿ, ಮನೆಯೊಳಗೆ ಓಡಾಡಿಸಿ ಕರ್ಕೊಂಡು ಬಂದರೆ ಆ ಮನೆ ಸದ್ಗೃಹವಾಗುತ್ತದೆ. ಅಲ್ಲಿವರೆಗೆ ಅದು ಬರೀ ಗೃಹ ಅಷ್ಟೇ. ಗೋವು ಒಂದು ಸಲ ಒಳಗಡೆ ಹೋಗಿ ಬಂದರೆ, ಗೋವಿನ ಪಾದ ಸ್ಪರ್ಶ ಆದರೆ ಆ ಮನೆ ಸದ್ಗೃಹ ಆಗುತ್ತೆ. ಆ ಮನೆಯಲ್ಲಿ ಅಕ್ಷಯವಾದ ಸಂಪತ್ತು, ಸುಖ, ಸಂತಸಗಳು ನೆಲೆಸುತ್ತವೆ ಅನ್ನುವಂಥದ್ದು ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಂತಹ ವಾಡಿಕೆಯಾಗಿದೆ. ಗೋದಾನ ಎಂಬುದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬೇರೂರಿರುವಂತಹ ಅತ್ಯಂತ ಪ್ರಮುಖವಾದ ಸಂಪ್ರದಾಯ ಪದ್ಧತಿಯಾಗಿದೆ. ಗೋದಾನ ಮಾಡಿದಂಥವರು ಸ್ವರ್ಗಲೋಕಕ್ಕೆ ಹೋಗೋ ದಾರಿನಲ್ಲಿ ಈ ಯಮಲೋಕದತ್ರ ವೈತರಣಿ ಅನ್ನುವಂತಹ ಭಯಾನಕ ನದಿ ಬರುತ್ತಂತೆ. ಗರುಡ ಪುರಾಣವನ್ನು ಓದಿದವರು ಈ ವೈತರಣಿ ನದಿಯ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಬಹುದು. ಗರುಡ ಪುರಾಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಖಂಡಿತ ನಾನು ಮಾಡ್ತೀನಿ. ಯಮಲೋಕಕ್ಕೆ ಹೋಗಿ ಯಮಲೋಕದ ಯಮಲೋಕಕ್ಕೆ ಪ್ರಯಾಣ ಮಾಡ್ತಾ ಇರೋ ಸಂದರ್ಭದಲ್ಲಿ ವೈತರಣಿ ಅನ್ನುವಂತಹ ನದಿಯನ್ನು ದಾಟಬೇಕಾಗಿ ಬರುತ್ತಂತೆ. ಆ ನದಿಯನ್ನು ದಾಟಿದ ನಂತರವೇ ನಾವು ಸ್ವರ್ಗಲೋಕಕ್ಕೆ ಹೋಗೋದಕ್ಕೆ ಸಾಧ್ಯ. ಭೂಲೋಕದಲ್ಲಿ ಯಾವುದೇ ತಪ್ಪುಗಳನ್ನು ಮಾಡದೆ, ಮೋಸ, ವಂಚನೆ, ಅಸೂಯೆ ಅರಿಷಡ್ವರ್ಗಗಳನ್ನು ಗೆದ್ದು ಯಾರು ಒಬ್ಬರಿಗೆ ಅನುಕೂಲವಾಗಿ ಅಥವಾ ಒಬ್ಬರಿಗೆ ಒಳ್ಳೆಯದಾಗೋ ರೀತಿ ಅಥವಾ ಯಾರಿಗೂ ಕೆಟ್ಟದಾಗದೇ ಇರೋ ರೀತಿ ಯಾರು ಬದುಕಿ ಒಳ್ಳೆಯತನದಲ್ಲಿ ಬದುಕ್ತಾರೆ ಅಂಥವರಿಂದ ಮಾತ್ರ ವೈತರಣಿ ನದಿಯನ್ನು ಸಾ ದಾಟೋದಕ್ಕೆ ಸಾಧ್ಯ ಅಂತ ಹೇಳಲಾಗುತ್ತೆ. ಈ ಭಯಾನಕವಾದ ವೈತರಣಿ ನದಿಯನ್ನು ಸುಲಭವಾಗಿ ಯಾರು ದಾಟ್ಬೋದು ಅಂತಂದರೆ ಗೋದಾನ ಯಾರು ಮಾಡಿರ್ತಾರೆ ಅವರು ವೈತರಣಿ ನದಿಯನ್ನು ಬಹಳ ಸುಲಭವಾಗಿ ದಾಟ್ತಾರಂತೆ. ಅಂದರೆ ನೋಡಿ, ಹಿಂದೆ ಋಷಿ ಮುನಿಗಳು ಎಷ್ಟರ ಮಟ್ಟಿಗೆ ಗೋವಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದರು, ನಮ್ಮ ಸಂಸ್ಕೃತಿಯಲ್ಲಿ ಗೋವಿಗೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಇದೆ. ಆ ಗೋವನ್ನು ಒಮ್ಮೆ ನೇವರಿಸಿ ತುರಿಸಿದರೆ ತೀರ್ಥಯಾತ್ರೆ ಮಾಡಿದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿದರೆ ಯಮಲೋಕದ ವೈತರಣಿ ನದಿಯನ್ನು ಅತ್ಯಂತ ಸುಲಭವಾಗಿ ದಾಟಬಹುದು ಅಂತ ಹೇಳಲಾಗುತ್ತೆ. ಅಷ್ಟರ ಮಟ್ಟಿಗೆ ಗೋವು ನಮಗೆ ಪ್ರಮುಖವಾದಂಥ ಪ್ರಾಣಿಯಾಗಿದೆ. ಪ್ರತಿ ದಿನವೂ ಸಹ ಶಕ್ತಿಯಾನುಸಾರ ನಮ್ಮ ನಮಗೆ ಎಷ್ಟರ ಮಟ್ಟಿಗೆ ಶಕ್ತಿ ಇದೆ ಅಷ್ಟರ ಮಟ್ಟಿಗೆ ಗೋವಿಗೆ ಪೂಜೆ ಸಲ್ಲಿಸಿ ಗೋಗ್ರಾಸವನ್ನು ನೀಡಿದರೆ, ಇಲ್ಲಿ ಗೋಗ್ರಾಸ ಅಂತಂದರೆ ಅಕ್ಕಿ ಮತ್ತು ಬೆಲ್ಲದ ಮಿಶ್ರಣ. ಹಳ್ಳಿಗಳಲ್ಲಿ ಈಗಲೂ ನೋಡ್ಬೋದು ಅಥವಾ ಗೃಹ ಪ್ರವೇಶದ ಸಂದರ್ಭದಲ್ಲಿ ನೋಡ್ಬೋದಾಗಿದೆ. ಅಕ್ಕಿ ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿ ಎಳ್ಳು ಎಲ್ಲವನ್ನು ಹಾಕಿರ್ತಾರೆ ಅದರಲ್ಲಿ. ಅದನ್ನು ಹಾಕಿ ಗೋವಿಗೆ ತಿನ್ನಿಸ್ತಾರೆ. ಹಸು ಗೃಹ ಪ್ರವೇಶದ ಸಂದರ್ಭದಲ್ಲಿ ಹಸುಗೆ ಅದನ್ನು ತಿನ್ನಿಸ್ತಾರೆ. ಅದನ್ನೇ ನಾವು ಗೋಗ್ರಾಸ ಅಂತ ಕರಿತೀವಿ. ಈ ಗೋಗ್ರಾಸವನ್ನು ನಮ್ಮ ಶಕ್ತ್ಯಾನುಸಾರ ಪ್ರತಿದಿನ ಗೋವಿಗೆ ತಿನ್ನಿಸ್ತಾ ಬಂದರೆ ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಕಷ್ಟಗಳೂ ದೂರವಾಗಿ ನಮಗೆ ಮಂಗಳವಾಗುತ್ತೆ, ಶುಭವಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಕನಿಷ್ಠ ಪಕ್ಷ ಗೋವಿಗೆ ಪ್ರತಿನಿತ್ಯ ಒಂದು ಹಿಡಿಯಷ್ಟಾದರೂ ಆಹಾರ ಆಹಾರ ನೀಡಿದರೆ ನಮಗೆ ಖಂಡಿತ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಹಸುಗೆ ಗೋಗ್ರಾಸವನ್ನು ಅರ್ಪಿಸುವಾಗ ಈ ಕೆಳಗಿನ ಮಂತ್ರವನ್ನು ಹೇಳ್ಕೋಬೇಕು. ಸುರಭಿ ವೈಷ್ಣವಿ ಮಾತಾ ನಿತ್ಯಂ ವಿಷ್ಣು ಪದಾಶ್ರಿತ ಗೋಗ್ರಾಸಸ್ತು ಮಯಾ ದತ್ತಃ ಸುರಭಿಃ ಪ್ರತಿಗೃಹ್ಯತಾಂ ಅನ್ನುವಂತಹ ಮಂತ್ರವನ್ನು ನಾವು ಹೇಳ್ಕೊಳ್ಬೇಕು. ಇನ್ನು ಗೋಗ್ರಾಸವನ್ನು ಕೊಟ್ಟ ನಂತರ ಗ್ರಾಸ ಮುಷ್ಟಿಂ ಮಯಾ ದತ್ತಾಂ ಪ್ರತಿಗೃಹೀತ ಮಾತರಃ ಇತ್ಯಾದಿಭಿರ್ಮಂತ್ರ ವರೈರ್ಗ್ರಾಸಂ ದತ್ವಾ ಪುನಃ ಪುನಃ ಎಂಬ ಮಂತ್ರವನ್ನು ಹೇಳ್ಕೊಳ್ಬೇಕು. ಈ ಮಂತ್ರವನ್ನು ಹೇಳಿ, ಗೋಮಾತೆಯೇ, ನಾನು ಕೊಟ್ಟಂತಹ ಗೋಗ್ರಾಸವನ್ನು ಸ್ವೀಕರಿಸು, ನಮ್ಮನ್ನು ಆಶೀರ್ವದಿಸು ಅಂತ ನಾವು ಕೇಳ್ಕೊಳ್ಬೇಕು. ಗೋವುಗಳನ್ನು ತಾಯಿಯ ಸ್ಥಾನದಲ್ಲಿರಿಸಿ ನಾವು ಪೂಜೆ ಮಾಡಬೇಕು ಹಾಗೂ ಗೋವುಗಳಿಗೆ ಆಹಾರವನ್ನು ನೀಡಬೇಕು. ಆಗ ನಮ್ಮೆಲ್ಲರ ಪಾಪಗಳು ಸಹ ನಿವಾರಣೆಯಾಗಿ ಸನ್ಮಂಗಳ ಉಂಟಾಗುತ್ತೆ.
ದೇವತೆಗಳಿಗೆ ಹವಿಸ್ಸನ್ನು ಅರ್ಪಿಸುವಂತಹ ಪ್ರಮುಖವಾದ ಕಾರ್ಯ ಯಜ್ಞಯಾಗಾದಿಗಳು. ಈ ಯಜ್ಞಯಾಗಾದಿಗಳಲ್ಲಿ ಅರ್ಪಿಸಲಾಗುವಂತಹ ಅತ್ಯಂತ ಪ್ರಮುಖವಾದ ಹವಿಸ್ಸು ಅಂದರೆ ತುಪ್ಪ, ಘೃತ ಅಂತ ಸಹ ಹೇಳ್ತಾರೆ. ತುಪ್ಪವನ್ನು ಕೆಲವು ಯಾಗಗಳಲ್ಲಿ ಘೃತ ಅಂತ ಹೇಳ್ತಾರೆ. ಈ ಹವಿಸ್ಸನ್ನು ಅರ್ಪಿಸುವಾಗ ಗೋವಿನ ತುಪ್ಪ, ಹಾಲು, ಮೊಸರು ಎಲ್ಲವೂ ಸಹ ಹಸು ಅಥವಾ ಕಾಮಧೇನುವಿನಿಂದಲೇ ಬರುತ್ತದೆ ಅನ್ನೋದನ್ನು ದಯವಿಟ್ಟು ಎಲ್ಲರೂ ತಿಳ್ಕೊಳ್ಬೇಕು. ಈ ಮೂಲಕ ದೇವತಾ ಕಾರ್ಯಗಳಲ್ಲಿ ಕಾಮಧೇನುವಿನ ಪಾತ್ರ ಎಷ್ಟರ ಮಟ್ಟಿಗೆ ದೊಡ್ಡದಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾಗದೇವರ ಪೂಜೆ ಮಾಡುವ ಸಂದರ್ಭದಲ್ಲಿ ನಾಗರ ಪಂಚಮಿ ಹಬ್ಬದಲ್ಲಿ ನಾಗಪ್ಪ ದೇವರಿಗೆ ಹಾಲೆರೆಯುವ ಸಂಪ್ರದಾಯ ಎಲ್ಲರಿಗೂ ಗೊತ್ತಿದೆ. ನಾಗದೇವರಿಗೆ ಎರೆಯುವಂತಹ ಹಾಲು ಸಹ ಕಾಮಧೇನು ಅಥವಾ ಹಸುವಿನಿಂದ ಬಂದಿರುವುದೇ ಆಗಿದೆ. ಅಂದರೆ ಯೋಚನೆ ಮಾಡಿ, ನಮ್ಮ ಸಂಸ್ಕೃತಿನಲ್ಲಿ ದೇವರಿಗೆ ನಾವು ಮಾಡುವಂತಹ ಪ್ರತಿಯೊಂದು ಪೂಜೆಯಲ್ಲೂ ಸಹ ಕಾಮಧೇನುವಿನ ಪಾತ್ರ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರಾಚೀನ ಕಾಲದಿಂದಲೂ ಸಹ ಅನ್ನಪೂರ್ಣೇಶ್ವರಿಯ ಪ್ರತಿರೂಪವಾದ ಆಹಾರ ಧಾನ್ಯಗಳನ್ನು ಬೆಳೆಯೋದಕ್ಕೆ ಮತ್ತು ಉಳುಮೆ ಮಾಡೋದಕ್ಕೆ ಗೋವುಗಳನ್ನೇ ಬಳಸ್ತಾ ಇದ್ದರು ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿದೆ. ಅನ್ನವನ್ನು ಪರಬ್ರಹ್ಮ ಸ್ವರೂಪ, ಅನ್ನಪೂರ್ಣೇಶ್ವರಿ ಸ್ವರೂಪ ಅಂತ ಹೇಳ್ತೀವಿ. ದಯವಿಟ್ಟು ತಟ್ಟೆಗೆ ಅನ್ನ ಹಾಕಿಸ್ಕೊಂಡಾಗ ದಯವಿಟ್ಟು ಯಾರೂ ಸಹ ಬಿಸಾಕಕ್ಕೆ ಹೋಗಬೇಡಿ. ಅನ್ನ ನಿಜಕ್ಕೂ ಅನ್ನಪೂರ್ಣೇಶ್ವರಿಯ ರೂಪ. ಅನ್ನಪೂರ್ಣೇಶ್ವರಿಯ ಕೃಪೆ ಇದ್ದರೆ ಮಾತ್ರ ನಮಗೆ ಅನ್ನ ಸಿಗೋದಕ್ಕೆ ಸಾಧ್ಯ. ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೊಳ್ಳಿ, ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿಸ್ಕೊಳ್ಳಿ. ಹೆಚ್ಚಾಗಿ ಹಾಕಿಸ್ಕೊಂಡು ದಯವಿಟ್ಟು ಬಿಸಾಕಬೇಡಿ. ಒಪ್ಪತ್ತು ಊಟ ಮಾಡೋದಕ್ಕೂ ಗತಿ ಇಲ್ಲದೆ ಇರತಕ್ಕಂಥ ಸಾವಿರ ಲಕ್ಷಾಂತರ ಜನ, ಲಕ್ಷಾಂತರ ಏನು ಕೋಟ್ಯಾಂತರ ಜನಗಳನ್ನು ನಾವು ಈ ಭೂಮಂಡಲದಲ್ಲಿ ನೋಡ್ಬೋದು. ಒಪ್ಪತ್ತು ಊಟ ಸಿಕ್ಕಿದ್ರೆ ಸಾಕು, ಒಂದಗಳು ಊಟ ಸಿಕ್ಕಿದ್ರೆ ಸಾಕು, ಒಂದೇ ಒಂದು ಹನಿ ನೀರು ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರುವಂತಹ ಜನಗಳನ್ನು ನಾವು ನೋಡ್ಬೋದು. ಅಂಥ ಸಂದರ್ಭದಲ್ಲಿ ನಾವು ಅನ್ನವನ್ನು ವೇಸ್ಟ್ ಮಾಡೋದು ತಪ್ಪಾಗುತ್ತೆ. ನೀರನ್ನು ಸಹ ವೇಸ್ಟ್ ಮಾಡೋದು ತಪ್ಪಾಗುತ್ತೆ. ನೀರು ಸಾಕ್ಷಾತ್ ವಿಷ್ಣುವಿನ ಸ್ವರೂಪ ಅಂತ ಹೇಳ್ತಾರೆ. ಮನೆ ಮುಂದೆ ದಂಡೆಗೆ ನೀರು ಹಾಕೋದು, ನೀರು ವೇಸ್ಟ್ ಮಾಡೋದು, ಇವೆಲ್ಲವನ್ನು ದಯವಿಟ್ಟು ಬಿಟ್ಟುಬಿಡಿ. ಈಗಲೂ ಸಹ ಬೇಕಾದಷ್ಟು ಶುಭ ಸಮಾರಂಭಗಳಲ್ಲಿ, ಮದುವೆ ಮುಂಜಿಗಳು, ಈ ರೀತಿ ಸಮಾರಂಭಗಳಲ್ಲಿ ಎಷ್ಟು ಜನ ಅನ್ನವನ್ನು ವೇಸ್ಟ್ ಮಾಡ್ತಾರೆ ಅನ್ನೋದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ದಯವಿಟ್ಟು ಆ ರೀತಿ ಮಾಡಬೇಡಿ.
ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೊಳ್ಳಿ, ಅನಗತ್ಯವಾಗಿ ಹಾಕಿಸ್ಕೊಂಡು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದೊಂದು ಅಗಳು ಅನ್ನ ಬೆಳೆಯೋದಕ್ಕೆ ರೈತ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯ. ಒಂದು ಒಂದೇ ಒಂದು ಅಕ್ಕಿ ಕಾಳು ಬರಬೇಕು ಅಂತಂದರೆ ಮೂರರಿಂದ ನಾಲ್ಕು ತಿಂಗಳು ರೈತ ಕಷ್ಟಪಡಬೇಕು. ಆ ಒಂದು ಅಗಳು ಅನ್ನ ಸಿಕ್ಕಿದ್ರೆ ಸಾಕು ಅಂತ ಕೋಟ್ಯಾಂತರ ಜನ ಕಾಯ್ಕೊಂಡು ಕೂತಿದ್ದಾರೆ. ಅಂಥದ್ರಲ್ಲಿ ನಾವು ತಿಂದು ಹೆಚ್ಚಾಯಿತು ಅಂತಂದು ಹೇಳ್ಬಿಟ್ಟು ಹಾಕಿಸ್ಕೊಂಡೆಲ್ಲ ಬಿಸಾಕ್ತೀವಿ. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ಕಷ್ಟ ಆದರೂ ಸಹ ಹಾಕಿಸ್ಕೊಂಡಿದ್ದ ಅನ್ನವನ್ನು ತಿನ್ನಿ, ಇಲ್ಲ ಕಡಿಮೆ ಹಾಕಿಸ್ಕೊಂಡು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಿಂದೆ ಉಳುಮೆ ಮಾಡೋದಕ್ಕೆ ಗೋವುಗಳನ್ನೇ ಬಳಸ್ತಾ ಇದ್ದರು ಅನ್ನೋದನ್ನು ನಾವು ಮಾತಾಡ್ತಾ ಇದ್ವಿ. ಅಂದರೆ ನಾವು ತಿನ್ನೋ ಅನ್ನ ಸಹ ಗೋವುಗಳ ಭಿಕ್ಷೆ ಅಂತಲೇ ನಾವು ತಿಳ್ಕೊಳ್ಬೇಕು. ಅಷ್ಟರ ಮಟ್ಟಿಗೆ ಗೋವುಗಳು ನಮ್ಮ ಸಂಸ್ಕೃತಿಯಲ್ಲಿ ಮತ್ತು ದೈನಂದಿನ ಜೀವನದಲ್ಲಿ ಹಾಸು ಹೊಕ್ಕಾಗಿವೆ. ಅವುಗಳ ಉಪಯೋಗಗಳನ್ನು ತಿಳ್ಕೊಂಡ್ರಂತೂ ಇನ್ನೂ ಇಷ್ಟೊಂದು ಉಪಯೋಗ ಇದೆಯಾ ಅಂತಂದೇಳಿ ನಾವು ಅಂದ್ಕೊಂಡ್ಬಿಡ್ಬೇಕು, ಅಷ್ಟೊಂದು ಇದೆ. ಆ ಮಾಹಿತಿಯನ್ನು ಮತ್ತು ಆ ಗೋವಿನ ದೇಹದಲ್ಲಿ ಯಾವ್ಯಾವ ದೇವತೆಗಳು ನೆಲೆಸಿದ್ದಾರೆ, ಎಲ್ಲೆಲ್ಲಿ ನೆಲೆಸಿದ್ದಾರೆ ಅನ್ನುವಂಥದ್ದನ್ನೆಲ್ಲ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಹತ್ತಾರು ಜನಕ್ಕೆ ಈ ವಿಷಯವನ್ನು ತಿಳಿಸ್ಕೊಡಿ. ಇದರ ಜೊತೆ ನಾನು ಪಿ ಡಿ ಎಫ್ ಪ್ರತಿಯನ್ನು ಸಹ ನಾನು ಕೊಡ್ತೀನಿ. ಆ ಪಿ ಡಿ ಎಫ್ ಪ್ರತಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸಾಧ್ಯ ಆದಷ್ಟು ಜನಕ್ಕೆ ನೀವು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಗೋವಿನ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.